ಚುನಾವಣೆ ಸಮಯ ಬಿಟ್ಟರೆ ನಮ್ಮ ದೇಶದ ನಾಗರಿಕರು ಯಾವಾಗಲೂ ಅರ್ಜಿದಾರರಾಗೇ ಇರೋದು ಯಾಕೆ? ಶಿಕ್ಷಣ, ಉದ್ಯೋಗ ಮತ್ತು ಆರೋಗ್ಯ ರಕ್ಷಣೆಯಂತಹ ಮೂಲಭೂತ ಅವಶ್ಯಕತೆಗಳ ಹೊಣೆಯನ್ನ ಯಾಕೆ ಸರ್ಕಾರ ನಿಭಾಯಿಸ್ತಿಲ್ಲ? ನಾಯಕತ್ವ ವಿಫಲ ಆದಾಗ್ಲೆಲ್ಲ ಜನರ ಮೇಲೇನೆ ಆಪಾದನೆಗಳು ಯಾಕೆ ಬರುತ್ತೆ? ಕಳಪೆ ಆಡಳಿತದಿಂದ ನಿಜವಾಗಿಯೂ ಬಳಲ್ತಿರೋರು ಅಧಿಕಾರದಲ್ಲಿರೋರಾ ಅಥವಾ ಜನಸಾಮಾನ್ಯರ? ರಾಜಕಾರಣಿಗಳು ಮೂಲಭೂತ ಸಾರ್ವಜನಿಕ ಅಗತ್ಯಗಳನ್ನು ಪೂರೈಸುವ ಬದಲು ಧಾರ್ಮಿಕ ಭಾವನೆಗಳನ್ನು ದುರ್ಬಳಕೆ ಮಾಡಿಕೊಳ್ಳೋದ್ರಲ್ಲಿ ಮುಂದಿರೋದು ಯಾಕೆ? ಮುಂದಿನ ಚುನಾವಣೆಗಳ ಸಮಯದಲ್ಲೂ ಅದೇ ಸಮಸ್ಯೆಗಳು ಮತ್ತೆ ಮುನ್ನೆಲೆಗೆ ಬರುತ್ತಾ ಅಥವಾ ಮರ್ತ್ ಹೋಗತ್ತಾ? ನಾಗರಿಕರು ತಮ್ಮ ಹಕ್ಕುಗಳನ್ನು ನಿಜವಾಗಿಯೂ ಅನುಭವಿಸುವ ಬದಲು ಅವುಗಳನ್ನು ಪಡೆಯೋದಕ್ಕಾಗಿಯೇ ಎಷ್ಟು ಕಾಲ ಹೋರಾಡ್ತಾ ಇರಬೇಕಾಗಿದೆ? ಈ ದೇಶದ ಜನರನ್ನ ಇಲ್ಲಿನ ರಾಜಕಾರಣಿಗಳು ಹೇಗೆ ಬಳಸ್ಕೊಳ್ತಿದ್ದಾರೆ? ಹೇಗೆ ಜನರು ಕೇವಲ ರಾಜಕಾರಣಿಗಳ ದಾಳಗಳಾಗಿ ಮಾತ್ರ ಬಳಕೆಯಾಗ್ತಿದ್ದಾರೆ? ಹೇಗೆ ಜನರಲ್ಲಿ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವ ಮನೋಭಾವನೆ ಇಲ್ಲವಾಗಿದೆ? ಇವೆಲ್ಲದರ ಪರಿಣಾಮ ಏನಾಗಿದೆ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ನಮಗೆ ಮಾಡಬಹುದಾದಂತ ಮತ್ತು ನೀಡಬಹುದಾದ ಬೆಂಬಲ ಇದು. ಜನ ಯಾಕೆ ಕೇವಲ ರಾಜಕಾರಣಿಗಳ ಅನುಯಾಯಿಗಳ ಹಾಗೆ ವರ್ತಿಸ್ತಿದ್ದಾರೆ, ಯಾಕೆ ಜಾಗೃತರಾಗ್ತಿಲ್ಲ ಅನ್ನೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋಕೆ ಮರಿಬೇಡಿ. ಈಗ ಅಸಲಿ ವಿಚಾರಕ್ಕೆ ಬರೋದಾದ್ರೆ, 2019ರಲ್ಲಿ ಅಮೆರಿಕದ ಹೂಸ್ಟನ್ನಲ್ಲಿ NRIಗಳನ್ನು ಉದ್ದೇಶಿಸಿ ಮಾತನಾಡ್ತಾ ನಮ್ಮ ಪ್ರಧಾನಿ ಭಾರತದಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಿದ್ರು, ಸಬ್ ಚಂಗಾಸಿ ಅಂತ ಮೋದಿಜಿ ಹೇಳಿದ್ರು. ಅವರ ಮಾತಿಗೆ NRIಗಳು ಜೋರಾಗಿ ಚಪ್ಪಾಳೆ ತಟ್ಟಿದ್ರು.
और इसलिए जब आपने पूछा है हाउडी मोदी, तो मेरा तो मन कहता है उसका जवाब यही है, भारत में सब अच्छा है, सब चंगासी।
ಅಧಿಕೃತ ಅಂಕಿಅಂಶಗಳು ಹೇಳುವಂತೆ 2023ರಲ್ಲಿ ಭಾರತದಲ್ಲಿ ಸುಮಾರು 2 ಲಕ್ಷ ಜನ ದೇಶದ ಪೌರತ್ವ ತೊರೆದ್ರು. ಇತ್ತೀಚೆಗೆ ನಮ್ಮ ದೇಶದ ಸುಮಾರು 300 ಜನರನ್ನ ಅಮೆರಿಕದಿಂದ ಭಾರತಕ್ಕೆ ಸಂಕೋಲೆಗಳಲ್ಲಿ ಕಟ್ಟಿ ಮರಳಿ ಕಳಿಸಲಾಯಿತು. ಅವರು ವಿದೇಶಕ್ಕೆ ಹೋಗೋಕೆ ತಮ್ಮ ಗಳಿಕೆಯನ್ನೆಲ್ಲ ಖರ್ಚು ಮಾಡಿದವರಾಗಿದ್ರು. ಸಾಲ ಸೋಲ ಮಾಡಿ ಅದಕ್ಕಿಂತ ಹೆಚ್ಚಾಗಿ ಹೇಗಾದರೂ ಅಲ್ಲಿಗೆ ತಲುಪಲೇಬೇಕು ಅಂತ ಧೈರ್ಯ ಮಾಡಿದವರಾಗಿದ್ರು. ಆದರೆ ಅವರಿವತ್ತು ಅಪರಾಧಿಗಳಾಗಿ ಮತ್ತೆ ಇಲ್ಲಿಗೆ ಬಂದು ನಿಂತಿದ್ದಾರೆ. ಸತ್ಯ ಹೇಳಿದ್ರೆ ಜನ ನಿಮ್ಮನ್ನ ಕೊಲ್ಲೋಕ್ ಬರ್ತಾರೆ ಮತ್ತು ಸುಳ್ಳನ್ನ ನಂಬ್ತಾರೆ ಅಂತ ಸಂತ ಕಬೀರ್ ಹೇಳಿದ್ರು. ಈ ಬಾರಿಯ ದೊಡ್ಡ ಸತ್ಯ ಏನು ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಗೆಲುವಿಗಾಗಿ ಭಾರತದಲ್ಲಿ ಹವನಗಳನ್ನ ನಡೆಸಲಾಯಿತು. ಆದ್ರೆ ಅವರು ಅಲ್ಲಿ ಅಕ್ರಮವಾಗಿ ನೆಲೆಸಿದ್ದವರು ಅಂತ ಸುಮಾರು 300 ಮಂದಿಯನ್ನ ಸಂಕೋಲಿಯಲ್ಲಿ ಬಂಧಿಸಿ ವಾಪಸ್ ಕಳಿಸಿದ್ರು. ಇನ್ನೂ ಕಳಿಸ್ತಾನೆ ಇದ್ದಾರೆ. ಬಿಜೆಪಿಯ ದೊಡ್ಡ ರಾಜಕಾರಣಿಗಳು ಇದರ ಬಗ್ಗೆ ಮಾತನಾಡ್ತಾನೆ ಇಲ್ಲ.
ಆದರೆ ಕೇವಲ 5 ಕೋಟಿ ಜನಸಂಖ್ಯೆಯನ್ನ ಹೊಂದಿರುವ ಕೊಲಂಬಿಯಾ ತನ್ನ ನಾಗರಿಕರನ್ನ ಅಪರಾಧಿಗಳಂತೆ ನಡೆಸ್ಕೊಳ್ಳೋದನ್ನ ತೀವ್ರವಾಗಿ ವಿರೋಧಿಸಿತು ಮತ್ತು ಕೊಲಂಬಿಯಾದಲ್ಲಿ US military ವಿಮಾನಗಳನ್ನ ಇಳಿಯೋಕ್ ಬಿಡಲಿಲ್ಲ. ನಂತರ ಭಾರತದ ಉತ್ಪನ್ನಗಳಿಗೆ ತೆರಿಗೆ ದರಗಳನ್ನ ಹೆಚ್ಚಿಸೋದಾಗಿ ಅಮೆರಿಕ ಹೇಳ್ತು. ಅದನ್ನೂ ತುಟಕ್ ಪಿಟಕ್ ಅನ್ನದೇ ಒಪ್ಕೊಳ್ಳಲಾಗಿದೆ. ಬಜೆಟ್ನಲ್ಲಿ ತೆರಿಗೆ ವಿನಾಯಿತಿಯ ಆಕರ್ಷಣೆಯನ್ನ ತೋರಿಸಲಾಗಿದೆ. ಆದರೆ ಅಷ್ಟೇ ಮುಖ್ಯ ಏನು ಅಂತಂದ್ರೆ, ಲಕ್ಷಾಂತರ ನಿರುದ್ಯೋಗಿ ಯುವಕರಿಗೆ ಉದ್ಯೋಗದ ತುರ್ತು ಅಗತ್ಯ ಇದೆ. ಅದನ್ನೆಲ್ಲ ಮಾತನಾಡ್ತಾನೆ ಇಲ್ಲ. ಇನ್ಸ್ಟಿಟ್ಯೂಟ್ ಆಫ್ ಹ್ಯೂಮನ್ ಡೆವಲಪ್ಮೆಂಟ್ ಮತ್ತು ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಜಂಟಿಯಾಗಿ ಸಿದ್ಧಪಡಿಸಿದ ಇಂಡಿಯಾ ಎಂಪ್ಲಾಯ್ಮೆಂಟ್ ರಿಪೋರ್ಟ್ 2024 ಪ್ರಕಾರ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿರುವ ಯುವಕರ ಶೇಕಡವಾರು ಪ್ರಮಾಣ 2022ರಲ್ಲಿ 37%ಕ್ಕೆ ಕುಸಿದಿದೆ. ಮತ್ತೊಂದು ಕಡೆ ನಾವು ಸಾಲದ ಹೊರೆಯಲ್ಲಿದ್ದೇವೆ. ಸರ್ಕಾರವೇ ನೀಡಿರುವ ದತ್ತಾಂಶದ ಪ್ರಕಾರ 2024ರ ಮಾರ್ಚ್ 31ರವರೆಗೆ ನಮ್ಮ ದೇಶದ ಸಾಲ ಸುಮಾರು 172 ಲಕ್ಷ ಕೋಟಿಗಳಷ್ಟಿತ್ತು. 2025ರ ಮಾರ್ಚ್ 31ರ ವೇಳೆಗೆ ಅದು 185 ಲಕ್ಷ ಕೋಟಿಗಳನ್ನು ತಲುಪುವ ನಿರೀಕ್ಷೆ ಇದೆ. ದೇಶದ ಪ್ರಸ್ತುತ ಸಾರ್ವಜನಿಕ ಸಾಲ ಒಟ್ಟು ಜಿಡಿಪಿಯ ಸುಮಾರು 83%ರಷ್ಟಿದೆ. ಈ ಸಾಲದ ದರ 83.6% ಆಗಿದ್ದು, 2027-28ರ ವೇಳೆಗೆ ಅದು 83.6%ರ ಆಸುಪಾಸಿನಲ್ಲಿ ಇರಲಿದೆ ಅಂತ ಅಂದಾಜು ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಅಂದಾಜಿನ ಪ್ರಕಾರ ಈ ಅಂಕಿಅಂಶಗಳನ್ನು ಪ್ರಕಟ ಮಾಡಲಾಗಿದೆ. ಭಾರತದ ಮಧ್ಯಮ ವರ್ಗ ಈಗ ಏರಿಕೆಯಾಗುವ ಬದಲು ಕುಸಿತಾ ಇದೆ. ವರದಿಗಳ ಪ್ರಕಾರ 2019ಕ್ಕೆ ಹೋಲಿಸಿದ್ರೆ 2024ರಲ್ಲಿ ಶ್ರೀಮಂತ ಕುಟುಂಬಗಳ ಸಂಖ್ಯೆ 86%ರಷ್ಟು ಹೆಚ್ಚಾಗಿದೆ. ಆದರೆ ಕೆಳ ಮತ್ತು ಕೆಳಮಧ್ಯಮ ವರ್ಗದ ಕುಟುಂಬಗಳ ಸಂಖ್ಯೆ 25%ರಷ್ಟು ಕಡಿಮೆಯಾಗಿದೆ. ಖಂಡಿತವಾಗಿಯೂ ಪ್ರಗತಿ ಆಗಿರುವುದು ಸಾಮಾನ್ಯ ಜನರದ್ದು ಅಲ್ವೇ ಅಲ್ಲ. ಸಾಮಾನ್ಯ ತೆರಿಗೆದಾರರು ದೊಡ್ಡ ಕಾರ್ಪೊರೇಟ್ಗಳಿಗಿಂತಲೂ ಹೆಚ್ಚು ತೆರಿಗೆಯನ್ನ ಸರ್ಕಾರಕ್ಕೆ ಕಟ್ತಿದ್ದಾರೆ. ನಮ್ಮ ದೇಶದಲ್ಲಿ ನಿರುದ್ಯೋಗ ದರ 2021ರಲ್ಲಿ 6% ಇತ್ತು. ಅದು 2024ರ ಜೂನ್ನಲ್ಲಿ 9.2%ಕ್ಕೆ ಏರಿದೆ. ಇತ್ತೀಚೆಗೆ ಒಡಿಶಾದಲ್ಲಿ ಒಂದು ನೋವಿನ ಘಟನೆ ನಡೀತು. ಒಡಿಶಾದ ಕಳಿಂಗ ಇನ್ಸ್ಟಿಟ್ಯೂಟ್ ಆಫ್ ಇಂಡಸ್ಟ್ರಿಯಲ್ ಟೆಕ್ನಾಲಜಿಯಲ್ಲಿ 20 ವರ್ಷದ ನೇಪಾಳಿ ಬಿಟೆಕ್ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡ್ಲು. ಆಕೆ ಜೊತೆಯಲ್ಲಿ ಓದ್ತಿದ್ದ ವಿದ್ಯಾರ್ಥಿಯೊಬ್ಬ ದೈಹಿಕ ಮತ್ತು ಮಾನಸಿಕ ಕಿರುಕುಳ ನೀಡಿದ್ದ ಅನ್ನೋದು ಬಯಲಾಗಿದೆ. ಆ ಹಿಂಸೆಯಿಂದ ತುಂಬಾ ಮನನೊಂದ ನಂತರ ಆಕೆ ಆತ್ಮಹತ್ಯೆಯಂತಹ ನಿರ್ಧಾರವನ್ನ ತೆಗೆದುಕೊಂಡ್ಬಿಟ್ಲು. ಇನ್ನು ಹೃದಯ ವಿದ್ರಾವಕ ವಿಚಾರ ಏನು ಅಂತಂದ್ರೆ, ವಿಶ್ವವಿದ್ಯಾನಿಲಯದ ಜನರೇ ನೇಪಾಳದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಆಕೆಯನ್ನ ನೋಯಿಸಿದ್ರು. ವಿಶ್ವವಿದ್ಯಾನಿಲಯ ಸಾವಿರಾರು ವಿದ್ಯಾರ್ಥಿಗಳಿಗೆ ಖರ್ಚು ಮಾಡುವ ಹಣಕ್ಕಿಂತಲೂ ನೇಪಾಳದ ಜಿಡಿಪಿ ಕಡಿಮೆ ಇದೆ ಅಂತ ನಿಲ್ಲಿಸಿದ್ರು ಅನ್ನೋ ವಿಚಾರ ಬಯಲಾಗಿದೆ. ನೇಪಾಳದ ವಿದ್ಯಾರ್ಥಿಗಳ ಬಗ್ಗೆ ದ್ವೇಷಪೂರಿತ ವರ್ತನೆಯನ್ನು ತೋರಿಸಿದ್ದು ನಡೆದಿದೆ. ಈ ವಿಷಯ ಉದ್ವಿಗ್ನತೆಗೆ ಕಾರಣ ಆಯಿತು. ನೇಪಾಳದ ಪ್ರಧಾನಿ ಸ್ವತಃ ನಮ್ಮ ದೇಶದ ವಿದ್ಯಾರ್ಥಿಗಳ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಕಾಯಿತು. ವಲಸೆ ಅಂಕಿಅಂಶಗಳ ಬ್ಯೂರೋ ಪ್ರಕಾರ 2023ರಲ್ಲಿ ಕೇವಲ 40,431 ವಿದೇಶಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕಾಗಿ ಭಾರತಕ್ಕೆ ಬಂದಿದ್ರು. ಆದರೆ 2023ರ ಅಕ್ಟೋಬರ್ವರೆಗೆ ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ 7.65 ಲಕ್ಷ ಮುಟ್ಟಿದೆ.
ಅಂಕಿಅಂಶಗಳ ಪ್ರಕಾರ ನಮ್ಮ ದೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲವೂ ಸರಿ ಇಲ್ಲ. ವಿದೇಶಗಳಿಗೆ ಹೋಗುವ ವಿದ್ಯಾರ್ಥಿಗಳ ಸಂಖ್ಯೆ ನೋಡ್ತಾ ಇದ್ರೆ ದೇಶಕ್ಕೆ ಹೊರಗಿನಿಂದ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ಕಡಿಮೆ ಇದೆ. ಭವಿಷ್ಯದಲ್ಲಿ ಏನಾಗಬಹುದು ಅನ್ನೋದರ ಬಗ್ಗೆ ಇದು ಕೊಡುವ ಚಿತ್ರಣ ಖಂಡಿತವಾಗಿಯೂ ಆಘಾತಕಾರಿಯಾಗಿದೆ. ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮವಾಗಿ ಮಹಾಕುಂಭದ ಬಗ್ಗೆ ಪ್ರಪಂಚದಾದ್ಯಂತ ಸುದ್ದಿಯಾಗ್ತಿದೆ. ಪ್ರಯಾಗ್ರಾಜ್ನ ಸಂಗಮದಲ್ಲಿ ವಿಐಪಿಗಳು ಮತ್ತು ಗಣ್ಯರು ನಿರಾಳವಾಗಿ ಸ್ನಾನ ಮಾಡುವಾಗ ಅದೇ ಸ್ನಾನಕ್ಕಾಗಿ ಸಾಮಾನ್ಯ ಜನ ಎಷ್ಟು ಪರದಾಡಬೇಕಾಯ್ತು, ಹೈರಾಣ ಆಗ್ಬೇಕಾಯ್ತು ಅನ್ನೋದನ್ನ ಇಡೀ ದೇಶವೇ ನೋಡಿದೆ. ಜನ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲ್ಕೊಂಡ್ರು, ಹಲವು ಕಿಲೋಮೀಟರ್ವರೆಗೆ ನಡೆದುಕೊಂಡು ಹೋದ್ರು, ಕಡೆಗೆ ಕಾಲ್ ತುಳಿತಕ್ಕೂ ಹಲವರು ಬಲಿಯಾದ್ರು. ಮನುಸ್ಮೃತಿಯಲ್ಲಿ ಮಹಿಳೆಯರನ್ನ ಪೂಜಿಸುವ ಸ್ಥಳದಲ್ಲಿ ದೇವರುಗಳು ವಾಸ ಮಾಡ್ತಾನೆ ಅಂತ ಬರೆಯಲಾಗಿದೆ. ಇಂಡಿಯಾ ಟುಡೇ ವರದಿ ಪ್ರಕಾರ ಕುಂಭದಲ್ಲಿ ಮಹಿಳೆಯರು ಸ್ನಾನ ಮಾಡುವ ವಿಡಿಯೋ ಮತ್ತು ಫೋಟೋಗಳ ಆಯ್ದ ಭಾಗವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಅಪ್ಲೋಡ್ ಮಾಡಲಾಗ್ತಿದೆ ಮತ್ತು ಸಂಪೂರ್ಣ ವಿಡಿಯೋಗೆ 2000 ರೂಪಾಯಿಯಿಂದ 3000 ರೂಪಾಯಿವರೆಗೆ ಶುಲ್ಕ ಕೇಳಲಾಗ್ತಿದೆ. ಇದು ಬಹಳ ನಾಚಿಕೆಗೇಡಿನ ವಿಚಾರ. ಸನಾತನ ಧರ್ಮದ ಅತಿದೊಡ್ಡ ಕಾರ್ಯಕ್ರಮದಲ್ಲಿ ಇತರ ಧರ್ಮದ ಯಾವುದೇ ವ್ಯಕ್ತಿಯ ಪ್ರವೇಶವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. ಹಾಗಾದ್ರೆ ಇಲ್ಲಿಗೆ ಬಂದು ಮಹಿಳೆಯರ ವಿಡಿಯೋವನ್ನ ತೆಗೆದುಕೊಂಡವರು ಮತ್ತವನ್ನ ಮಾರ್ತಿರೋರು ಸನಾತನಿಗಳೇ ಆಗಿದ್ದಾರಲ್ವಾ? ಪ್ರತಿಯೊಂದು ಧರ್ಮವು ಅಂತಹ ಕೃತ್ಯವನ್ನ ಪಾಪ ಅಂತ ನೋಡತ್ತೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಹಿಳೆಯರು ಸ್ನಾನ ಮಾಡೋದನ್ನ ಜನ ನೋಡೋಕೆ ಬಯಸ್ತಾರೆ ಮತ್ತು ಹಣಕ್ಕಾಗಿ ಅಂತಹ ವಿಡಿಯೋಗಳನ್ನ ಮಾರಾಟ ಮಾಡಲಾಗ್ತಿದೆ ಅಂತಂದ್ರೆ ಇದೆಂಥ ಸನಾತನ? ಅಂತಹ ವಿಡಿಯೋ ಮತ್ತು ಫೋಟೋಗಳ ಖರೀದಿ ಮತ್ತು ಮಾರಾಟ, ಮಹಿಳೆಯರ ಸುರಕ್ಷತೆಯ ವಿಷಯದಲ್ಲಿ ದೇಶದಲ್ಲಿ ಎಲ್ಲವೂ ಚೆನ್ನಾಗಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾದಂತಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ನದಿಗಳ ನೀರು ಕಲುಷಿತ ಆಗಿದೆ. ನೀರು ಸ್ನಾನಕ್ಕೆ ಯೋಗ್ಯ ಇಲ್ಲ, ಪ್ರಾಥಮಿಕ ಗುಣಮಟ್ಟದ ಮಾನದಂಡಗಳಿಗೆ ಅನುಗುಣವಾಗಿಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಇತ್ತೀಚೆಗೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಗೆ ತಿಳಿಸಿದೆ. ಆದರೆ ಅಧಿಕೃತ ಅಂಕಿಅಂಶಗಳನ್ನು ನಿರ್ಲಕ್ಷಿಸಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಪ್ರಯಾಗ್ರಾಜ್ನಲ್ಲಿರುವ ಸಂಗಮದ ನೀರು ಸ್ನಾನಕ್ಕಷ್ಟೇ ಅಲ್ಲ, ಕುಡಿಯೋದಕ್ಕೂ ಯೋಗ್ಯವಾಗಿದೆ ಅಂತ ವಿಧಾನಸಭೆಯಲ್ಲೇ ಹೇಳಿದ್ರು. ಜನರ ನಂಬಿಕೆಯ ಮೇಲೆ ಸವಾರಿ ಮಾಡಲಾಗತ್ತೆ ಮತ್ತದರ ಮೂಲಕ ನಿಜವಾದ ಅಂಕಿ ಅಂಶಗಳನ್ನೇ ಬದಿಗೆ ಸರಿಸುವ ರಾಜಕೀಯ ನಡೆಯುತ್ತೆ. ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯದ ಅಂಕಿಅಂಶಗಳನ್ನು ನಿರಾಕರಿಸುವ ಮೂಲಕ ರಾಜಕಾರಣಿಗಳು ಮತ್ತು ಅವರ ಸುತ್ತಲಿನ ಮಂದಿ ಸಾಮಾನ್ಯ ಜನರ ಆರೋಗ್ಯದೊಂದಿಗೆ ಆಟವಾಡ್ತಿದ್ದಾರೆ. ಚುನಾವಣೆಯ ಸಮಯದಲ್ಲಿ ಸರ್ಕಾರವನ್ನ ಎಚ್ಚರಿಕೆಯಿಂದ ಆಯ್ಕೆ ಮಾಡಬೇಕು. ಈ ರಾಜಕೀಯ ನಿರ್ಧಾರಗಳು ದೇಶದ ಅಭಿವೃದ್ಧಿಯನ್ನ ನಿರ್ಧರಿಸುತ್ತೆ. 180 ದೇಶಗಳಲ್ಲಿ ಭಾರತ ಭ್ರಷ್ಟಾಚಾರದ ವಿಚಾರದಲ್ಲಿ 96ನೇ ಸ್ಥಾನದಲ್ಲಿದೆ ಅಂತ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವರದಿ ಹೇಳುತ್ತೆ. 89% ಜನರು ಸರ್ಕಾರಿ ಭ್ರಷ್ಟಾಚಾರ ದೊಡ್ಡ ಸಮಸ್ಯೆ ಅಂತ ಭಾವಿಸಿದ್ದಾರೆ. ದೇಶದಲ್ಲಿ ಭ್ರಷ್ಟಾಚಾರ ಎಂಥದ್ದು ಅನ್ನೋದನ್ನ ಅಂಕಿಅಂಶಗಳು ಸ್ಪಷ್ಟವಾಗಿ ತೋರಿಸುತ್ತೆ. ಬೆಲೆ ಏರಿಕೆ, ಶಿಕ್ಷಣ, ಆರೋಗ್ಯ, ಉದ್ಯೋಗ, ಭ್ರಷ್ಟಾಚಾರ, ಮಹಿಳೆಯರ ಸುರಕ್ಷತೆ ಮುಂತಾದ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಮತ ಚಲಾವಣೆ ಮಾಡಬೇಕಾಗತ್ತೆ. ಆದರೆ ಹಾಗಾಗಿದೆಯಾ? ಮತದಾರರು ತನ್ನ ರಾಜಕೀಯ ಹೊಣೆಗಾರಿಕೆಯನ್ನ ನಿಭಾಯಿಸಿದ್ದಾರಾ? ಕಳೆದ 10 ವರ್ಷಗಳಿಂದಲೂ ಇದೇ ಸರ್ಕಾರ ಇದೆ, ಒಬ್ಬನೇ ನಾಯಕನ ಆಳ್ವಿಕೆ ನಡೀತಿದೆ. ಅಷ್ಟಾಗಿನೂ ಜನರ ಬದುಕು ಉತ್ತಮವಾಯ್ತಾ, ಅಚ್ಚೇ ದಿನಗಳು ಬಂದ್ವಾ ಅಂತ ಕೇಳ್ಕೊಂಡ್ರೆ ಖಂಡಿತವಾಗೂ ಇಲ್ಲ.
10 ವರ್ಷಗಳ ಮೊದಲು ಎಲ್ಲಿದ್ವೋ ಈಗಲೂ ಅಲ್ಲೇ ಇದ್ದೇವೆ, ಅಥವಾ ಪರಿಸ್ಥಿತಿ ಮತ್ತಷ್ಟು ಕೆಟ್ಟದಾಗಿದೆ. ನಮ್ಮ ಮುಂದಿರುವ ಸತ್ಯವನ್ನ ನಿರಾಕರಿಸುವ ರಾಜಕಾರಣಿಗಳು ನಮ್ಮ ಸುತ್ತಲೂ ಭ್ರಮೆಯನ್ನ ಹರಡಿದ್ದಾರೆ. ಆಶ್ಚರ್ಯಕರ ಸಂಗತಿ ಏನು ಅಂತಂದ್ರೆ, ನಾವಿದನ್ನ ನಮ್ಮ ಒಳಿತಿಗಾಗಲ್ಲ, ರಾಜಕಾರಣಿಗಳ ಒಳಿತಿಗಾಗಿ ಮಾಡ್ತಿದ್ದೇವೆ. ಭಾರತೀಯ ರಾಜಕೀಯದಲ್ಲಿ ನಾವು ಪರಸ್ಪರ ಶತ್ರುಗಳು ಅಂತ ಪರಿಗಣಿಸಿ ಮುಂದುವರೆದಿದ್ದೀವಿ. ಇದು ಸರಿಯಲ್ಲ. ರಾಜಕೀಯ ವಿರೋಧಗಳಿವೆ, ಶತ್ರುಗಳಲ್ಲ ಅಂತ ವಾಜಪೇಯಿ ಒಮ್ಮೆ ಹೇಳಿದ್ರು. ಇಂದು ಯಾವುದೇ ರಾಜಕೀಯ ಪೈಪೋಟಿ ಇಲ್ಲ ಮತ್ತು ರಾಜಕೀಯ ದ್ವೇಷ ಇದೆ, ಮತ್ತದು ಧರ್ಮದ ಹೆಸರಿನಲ್ಲಿದೆ. ರಾಜಕಾರಣಿಗಳು ಧರ್ಮ ಮತ್ತು ಭಾಷೆ ಹೆಸರಲ್ಲಿ ರಾಜಕೀಯ ಮಾಡೋ ಬದಲು ಸಾಮಾನ್ಯ ಜನರ ಹಕ್ಕುಗಳು ಮತ್ತು ಅವರ ಶ್ರೇಯೋಭಿವೃದ್ಧಿಗಾಗಿ ಹೋರಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಆದ್ರೆ ಹಾಗೆ ಯೋಚನೆ ಮಾಡೋದು ಕೇವಲ ಕನಸು ಅನ್ನೋದು ಸ್ಪಷ್ಟ. ಶ್ರೀಮಂತರು ಹೊಟ್ಟೆ ತುಂಬಿಸ್ಕೊಂಡಿರುವ, ಇನ್ನಷ್ಟು ಮತ್ತಷ್ಟು ಶ್ರೀಮಂತರಾಗ್ತಿರುವ ಸಮಯ ಇದು. ಆದರೆ ಬಡವರಿಗೆ ತಮ್ಮ ಜೀವವನ್ನು ಉಳಿಸ್ಕೊಳ್ಳುವುದು, ದಿನ ದೂಡೋದೇ ದೊಡ್ಡ ಸಮಸ್ಯೆ ಆಗಿದೆ. 3 ಹೊತ್ತು ಪೌಷ್ಟಿಕ ಆಹಾರ, ಶುದ್ಧ ಕುಡಿಯುವ ನೀರು, ತಲೆ ಮೇಲೊಂದು ಸೂರು, ಒಂದು ಉತ್ತಮ ಉದ್ಯೋಗ, ಹೆಣ್ಣು ಮಕ್ಕಳ ಸುರಕ್ಷತೆ, ಇವುಗಳು ಸಿಗೋದೇ ಈಗ ದೊಡ್ಡ ಸವಾಲಾಗ್ಬಿಟ್ಟಿದೆ. ಕೋಮುವಾದ ಹರಡ್ತಾ ಆರ್ಥಿಕ ಸಮಸ್ಯೆಗಳ ಕಡೆಗೆ ಕಣ್ಣು ಮುಚ್ಚಿ ಜನ ತಮ್ಮನ್ನೇ ಅವಲಂಬಿಸಿರುವಂತೆ ಮಾಡಿರುವ ರಾಜಕಾರಣಿಗಳು ಎಂದಾದರೂ ಬಡವರ ಒಳಿತನ್ನ ಯೋಚನೆ ಮಾಡಬಲ್ಲವರ? ಇನ್ನೂ ದುರಂತ ಏನು ಅಂತಂದ್ರೆ, ಬಡ ಜನರೇ ತಮ್ಮ ಸ್ಥಿತಿ ಬಗ್ಗೆ ಯೋಚಿಸಲಾರದಷ್ಟು ಈ ಕೋಮು ರಾಜಕಾರಣ ತುಂಬಿರುವ ಮತಿಗೇಡಿತನದಲ್ಲಿ ಮೈಮರ್ತಿದ್ದಾರೆ. ಅವರು ಏನನ್ನೂ ಯೋಚನೆ ಮಾಡದ ಸ್ಥಿತಿಯನ್ನ ಮುಟ್ಟಿದ್ದಾರೆ. ರಾಜಕಾರಣಿಗಳು ಜನರೇ ನಮ್ಮ ಪ್ರಭುಗಳು ಅಂತ ಭಾಷಣ ಮಾಡ್ತಾರೆ, ಆದರೆ ವಾಸ್ತವದಲ್ಲಿ ರಾಜಕಾರಣಿಗಳೇ ಪ್ರಭುಗಳಾಗಿದ್ದಾರೆ, ಜನ ಅವರ ಆಳುಗಳಾಗಿದ್ದಾರೆ. ರಾಜಕಾರಣಿಯ ಸುಳ್ಳನ್ನ, ಅವರ ಭ್ರಷ್ಟತೆಯನ್ನ, ಅವರ ವಂಚನೆಯನ್ನ, ಅವರ ಸೋಗಲಾಡಿತನವನ್ನ ಕೇಳೋರೇ ಇಲ್ಲವಾಗಿದೆ. ಚುನಾವಣೆ ಹೊತ್ತಿನಲ್ಲಿ ತಮಗೆ ರಾಜಕಾರಣಿಗಳು ನೀಡಿದ್ದ ಭರವಸೆಗಳನ್ನ ಯಾಕೆ ಈಡೇರಿಸಿಲ್ಲ ಅಂತ ಕೇಳೋದನ್ನೇ ಜನ ಮರೆತು ಬಿಟ್ಟಿದ್ದಾರೆ. ಬರೀ ಚಪ್ಪಾಳೆ ತಟ್ಟೋರಾಗಿ, ಜಯಘೋಷ ಹಾಕೋರಾಗಿ, ಭ್ರಷ್ಟ ರಾಜಕಾರಣಿಗಳೊಂದಿಗೆ ಸೆಲ್ಫಿಗಾಗಿ ಹಾತೊರೆಯೋರಾಗಿ, ಅವರು ಹೇಳಿದ್ದನ್ನ ಕುರುಡಾಗಿ ಅನುಸರಿಸೋರಾಗಿ ಬದಲಾಗಿದ್ದಾರೆ. ಇದು ಪ್ರಜಾಪ್ರಭುತ್ವದ ಪಾಲಿಗೆ ಬಹಳ ದೊಡ್ಡ ದುರಂತ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.